ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ವೀಣಾ ಬನ್ನಂಜೆಯವರೇ, ಅನುಭವ ಮಂಟಪದ ಏನೇನು ಹೆಸರುಗಳು ಇದ್ದುವು ವಚನ ಸಾಹಿತ್ಯದಲ್ಲಿ, ಬಸವಾದಿ ಶರಣರು ಯಾವ ರೀತಿಯಲ್ಲಿ ಅನುಭವ ಮಂಟಪವನ್ನ ಮಾಡಿದ್ರು ಅನ್ನೋದನ್ನ ನಾವು ಕಂಡುಕೊಳ್ಳಬಹುದು. ಅನುಭವ ಮಂಟಪವನ್ನ ಮಹಾಮನೆ ಅಂತಲೂ ಕರಿತಾ ಇದ್ರು. ಆ ಮಹಾಮನೆಗೂ ಮತ್ತು ಅನುಭವ ಮಂಟಪಕ್ಕೂ ಏನು ಸಂಬಂಧ ಇದೆ ಅನ್ನೋದನ್ನ ತಿಳ್ಕೊಳ್ಬೇಕಾದ್ರೆ ನಾವು ಮೊದಲು ಮಹಾಮನೆ ಅಂದ್ರೆ ಏನು ಅಂತ ತಿಳಿದುಕೊಳ್ಬೇಕಾಗುತ್ತೆ. ಮಹಾಮನೆ ಅಂದ್ರೆ ಏನು ಅಂತ ತಿಳಿದುಕೊಳ್ಬೇಕಾದ್ರೆ ಅದಕ್ಕಿಂತಲೂ ಮುಂಚೆ ಬಸವಣ್ಣನವರ ಮತ್ತು ಅಲ್ಲಮ ಪ್ರಭುದೇವರ ಕೆಲವು ವಚನಗಳನ್ನು ನಾವು ನೋಡಬೇಕಾಗ್ತದೆ. ಮಹಾ, ಮಹತ್ ಎನ್ನುವ ಶಬ್ದದ ಅರ್ಥ ಏನು ಅನ್ನೋದನ್ನ ಅಲ್ಲಮ ಪ್ರಭುದೇವರ ಒಂದು ವಚನದಲ್ಲಿ ನೋಡಿ ಹೇಗಿದೆ. ಅಣುವಿಂಗೆ ಅಣು, ಮಹತ್ತಿಂಗೆ ಮಹತ್ತು, ಅದರಲ್ಲಿ ಮರದೊಳಗಣ ಪತ್ರಫಲಂಗಳು ಕಾಲವಶದಲ್ಲಿ ತೋರುವಂತೆ ಹರನೊಳಗಣ ಲೀಲಾ ಪ್ರಕೃತಿ ಸ್ವಭಾವ ಹರಲೀಲಾವಶದಲ್ಲಿ ತೋರುವುದು. ಶಿವನೇ ಚೈತನ್ಯಾತ್ಮನು ಚಿತ್ಸ್ವರೂಪನೆಂದು ಅರಿಯಬಲ್ಲಡೆ ಭಿನ್ನವೆಲ್ಲಿಯದೋ ಗುಹೇಶ್ವರ. ಮಹತ್ ಎಂದರೆ ಈ ವಚನದಲ್ಲಿ ಶಿವನ ಚೈತನ್ಯ. ಆ ಶಿವನೇ ಚೈತನ್ಯಾತ್ಮನು ಮತ್ತು ಚಿತ್ ಸ್ವರೂಪ ಎಂದು ಅರಿಯಬಲ್ಲಡೆ ಮಹತ್ತಿಗೆ ಮಹತ್ತಾದಂತಹ ಶಿವಚೈತನ್ಯ ಹರಲೀಲಾವಶದಲ್ಲಿ ಚಿತ್ ಸ್ವರೂಪನಾಗಿ ತೋರಿಬರುತ್ತದೆ. ಚಿತ್ ಸ್ವರೂಪ ಎಂದರೆ ನಮ್ಮ ಶಿವಸ್ವರೂಪ, ಆ ಮಹತ್ತು ನಮ್ಮ ಸ್ವರೂಪ. ಅದೇ ರೀತಿಯಲ್ಲಿ ಬಸವಣ್ಣನವರ ವಚನವನ್ನು ನೋಡಿದರೆ ಮಹತ್ ಎಂದರೆ ಲಿಂಗ ಅಂತ ಹೇಳ್ತಾರೆ ಬಸವಣ್ಣನವರು. 10,000 ಗೀತವ ಹಾಡಿ ಅರ್ಥವಿಟ್ಟಲ್ಲಿ ಫಲವೇನು, ಮುಟ್ಟುವ ತೆರನನು ಅರಿಯದನ್ನಕ್ಕ ಕಟ್ಟಿದಡೇನು ಬಿಟ್ಟಡೇನು, ಮನವು ಲಿಂಗದಲ್ಲಿ ಮುಟ್ಟದನ್ನಕ್ಕ, ಮಾತಿನಲ್ಲೇ ಒಲಿಸಿ ಮಹತ್ತಪ್ಪ ಲಿಂಗವ ಕಂಡೆನೆಂಬ ಪಾತಕರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಮಹತ್ತಾಗಿರುವಂತಹ ಲಿಂಗವನ್ನ ಬರೀ ಮಾತಿನಲ್ಲೇ ಒಲಿಸಿ ಅನುಭವವಿಲ್ಲದೆ ನುಡಿಯುವಂತಹವರನ್ನ ಕಂಡರೆ ಅಂತಹವರನ್ನ ಕೂಡಲ ಸಂಗಮ ದೇವ ಮೆಚ್ಚುವುದಿಲ್ಲ ಎನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಅಂದರೆ ಮಹತ್ ಎಂದರೆ ಲಿಂಗ ಎನ್ನುವ ಅರ್ಥದಲ್ಲಿ ಈ ವಚನದಲ್ಲಿ ಬಸವಣ್ಣನವರು ಮಹತ್ ಶಬ್ದವನ್ನ ಲಿಂಗ ಶಬ್ದಕ್ಕೆ ಸಮಾನಾಂತರವಾಗಿ ಉಪಯೋಗ ಮಾಡಿದ್ದಾರೆ. ಮತ್ತೊಂದು ವಚನ ನೋಡಿದರೆ, ಸ್ವಾಮಿ ನೀನು ಶಾಶ್ವತ ನೀನು, ಎತ್ತಿದೆ ಬಿರಿದ ಜಗವೆಲ್ಲವರಿಯಲು, ಮಹಾದೇವ ಮಹಾದೇವ ಇಲ್ಲಿಂದ ಮೇಲೆ ಶಬ್ದವಿಲ್ಲ, ಪಶುಪತಿ ಜಗಕ್ಕೆ ಏಕೋ ದೇವ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆ ಒಬ್ಬನೇ ದೇವ ಕೂಡಲ ಸಂಗಮ ದೇವ. ಆ ಮಹಾ ಮಹತ್ ಅದು ಶಿವ ಅಥವಾ ಲಿಂಗ. ಮಹಾದೇವ ಎಂದರೆ ಶಿವದೇವ ಅಥವಾ ಶಿವಲಿಂಗ ಅಥವಾ ಲಿಂಗದೇವ. ಹಾಗಾಗಿ ಮಹಾಮನೆ ಎಂದರೆ ಈ ವಚನಗಳಲ್ಲಿ ಮಹತ್ ಅಥವಾ ಮಹಾಶಬ್ದ ಶಿವ ಚೈತನ್ಯ ಅಥವಾ ಅನುಭಾವ ಎನ್ನುವ ಅರ್ಥದಲ್ಲಿ ಬಳಕೆಯಾಗಿದೆ. ಆದ್ದರಿಂದ ಮಹಾಮನೆ ಎಂದರೆ ಶಿವನ ಮನೆ, ಅಥವಾ ಕೂಡಲ ಸಂಗಯ್ಯನ ಮಹಾಮನೆ. ಮಹಾಮನೆಯಲ್ಲಿ ಶಿವಭಕ್ತರು ಸೇರಿ ಶಿವಚಿಂತನೆ, ಶಿವಾನುಭವ ಮಾಡುತ್ತಿದ್ದರಿಂದ ಶಿವಾನುಭವ ಗೋಷ್ಠಿ ಅಥವಾ ಅನುಭವ ಮಂಟಪ ಎನ್ನುವಂತಹ ಹೆಸರು ಮಹಾಮನೆಗೆ ಬಳಕೆಯಾಗೋದಕ್ಕೆ ಪ್ರಾರಂಭವಾಯಿತು. ಬಸವಣ್ಣನವರ ಮನೆ ಇತರರ ಮನೆಗಳಿಗಿಂತ ದೊಡ್ಡದಾಗಿರುವುದರಿಂದ ಗೌರವಕ್ಕಾಗಿ ಮಹಾಮನೆ ಅಂತ ಇಟ್ಟಂತಹ ಹೆಸರಲ್ಲ ಇದು. ಮಹಾಮನೆ ಎಂದರೆ ಶಿವನ ಮನೆ ಎನ್ನುವ ಅರ್ಥದಲ್ಲಿ ಅದು ಬಳಕೆಯಾಗಿದೆ ವಚನ ಸಾಹಿತ್ಯದಲ್ಲಿ. ಈ ಮಹಾಮನೆ ಅದೇ ರೀತಿಯಲ್ಲಿ ಇಡೀ ಜಗತ್ತೇ ಈ ಮರ್ತ್ಯಲೋಕ ಎಂಬುವುದು ಕರ್ತಾರನ ಕಮ್ಮಟ. ಈ ಕರ್ತಾರನ ಕಮ್ಮಟ ಇಲ್ಲಿ ಬಂದವರು ಇದೊಂದು ಪರೀಕ್ಷೆಯ ಕಮ್ಮಟ. ಇಲ್ಲಿ ತನ್ನ ತಾನರಿತು ಒಳ್ಳೆಯ ರೀತಿಯಿಂದ ಇದ್ದು ಸಾರ್ಥಕವಾದ ಬದುಕನ್ನು ಬದುಕಿ ಶಿವಸ್ವರೂಪರೇ ಆಗಿ ಸ್ವಯಲಿಂಗವೇ ಆದವರು ಇಲ್ಲಿ ಸಂದ ಹಾಗೆ ಇಲ್ಲಿ ಸಲ್ಲುವವರು. ಅಂತಹ ಶರಣರು ಅಲ್ಲಿಯೂ ಸಲ್ಲುವರು. ಅಂದರೆ ಅಲ್ಲಿ ಇಲ್ಲಿ ಎನ್ನುವ ಭೇದವಿಲ್ಲ ಶರಣರಲ್ಲಿ. ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವವರು. ಅಂದರೆ ಪ್ರಾಮುಖ್ಯತೆ ಇರುವುದು ಇಲ್ಲಿ, ಇಲ್ಲಿ ಸಲ್ಲಬೇಕು ನಾವು. ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರು ಕೂಡಲ ಸಂಗಮ ದೇವ. ಅಲ್ಲಿ ಎಂದರೆ ಕೈಲಾಸ ಎನ್ನುವ ಭಾವದಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರು ಮನೆ, ಕೆಮ್ಮನೆ ಮತ್ತು ಮಹಾಮನೆಗಳು ಎಂದರೆ ಏನು ಅನ್ನೋದನ್ನು ಈ ಒಂದು ವಚನದಲ್ಲಿ ನಮಗೆ ತಿಳಿಸಿದ್ದಾರೆ. ಅಯ್ಯ, ನಿಮ್ಮ ಶರಣರಲ್ಲದವರ ಮನೆ ಕೆಮ್ಮನೆ ಕಂಡಯ್ಯ, ನಿಮ್ಮ ಶರಣರ ಮನೆ ನೆರವೇನೆ ನೋಡ ಎನಗೆ. ಶರಣರಲ್ಲದವರ ಮನೆ ಕೆಮ್ಮನೆ ಅಂತ ಕರೀತಾ ಇದ್ದಾರೆ ಸಿದ್ದರಾಮೇಶ್ವರರು. ಶರಣರ ಮನೆ ನನಗೆ ನೆರಮನೆ, ಪಕ್ಕದ ಮನೆನೇ. ಆದರೆ ಶರಣರಲ್ಲದವರ ಮನೆ ಪಕ್ಕದಲ್ಲಿ ಇದ್ರೂ ಸಹಿತ ಅದು ನನಗೆ ಕೆಮ್ಮನೆ. ಬಸವಾದಿ ಶರಣರಿಗಿಂತಲೂ ಮುಂಚೆ ಆಗಿ ಹೋದಂತಹ 64 ಪುರಾತನರಲ್ಲಿ ಸಿರಿಯಾಳ, ದೇವರ ದಾಸಿಮಯ್ಯ, ಸಿಂಧು ಬಲ್ಲಾಳ ಮತ್ತು ಗಂಗೆವಾಳಕರು ಇವರೆಲ್ಲರೂ ಲಿಂಗದ ಹೊಲಬನರಿಯದೆ ಮನೆಗಟ್ಟಿ ಬೇರೂರಿಗೆ ಹೋದರು, ಬೇರೆ ಕಡೆಗೆ ಹೋದರು ಅಂತ. ಹೊಲಬನರಿಯದೆ ದಾರಿ ತಪ್ಪಿದರು. ಸಿರಿಯಾಳ ಆತನು ಭಕ್ತಿಯನ್ನ ಮಾಡ್ದ, ಆದರೆ ಆತನಿಗೆ ಇಲ್ಲಿನ ಮನೆ ಮಹಾಮನೆ ಆಗಲಿಲ್ಲ. ಆತ ಕೈಲಾಸಕ್ಕೆ ಹೋಗಬೇಕೆನ್ನುವ ಚತುರ್ವಿಧ ಫಲಪ್ರಾಪ್ತಿಗೆ ಒಳಗಾದ. ಸಾಲೋಕ್ಯ ಅಥವಾ ಕೈಲಾಸ ಎನ್ನುವಂತಹ ಊರಿಗೆ ಹೋಗಬೇಕು ಎಂದು ಮಾಡಿದಂತಹ ಭಕ್ತಿ ಆತನಿಗೆ ಶಿವ ಪ್ರತ್ಯಕ್ಷನಾಗಿ ಕೈಲಾಸಕ್ಕೆ ಕರ್ಕೊಂಡು ಹೋದ ಅಂತ ಪುರಾತನರ ಕಥೆಯಲ್ಲಿ ಬರ್ತದೆ. ದೇವರದಾಸಿಮಯ್ಯನು ಸಹಿತ ಭಕ್ತಿಯನ್ನ ಮಾಡಿ ವ್ಯವಹಾರವನ್ನು ಮಾಡಿ ಹೋದ. ಸಿಂಧು ಬಲ್ಲಾಳನು ಸಹಿತ ಮನೆಯನ್ನ ಕಟ್ಟಿ ಭಕ್ತಿಯನ್ನ ಮಾಡಿ ಕೈಕೂಲಿಕಾರನಾಗಿ ಹೋದ. ಗಂಗೆ ವಾಳಕರು ಮನೆ ಕಟ್ಟಿ ಲಿಂಗದ ಹೊಲಬನರಿಯದೆ ಹೋದರು. ಇವರೆಲ್ಲರೂ ಭಕ್ತಿಯನ್ನ ಮಾಡಿದ್ರು, ಆದರೆ ಮಹದ್ವಸ್ತುವನ್ನು ಅರಿಯದೆ ಹೋದರು. ತನ್ನೊಳಗೆ ನೆಲದ ಮರೆಯ ನಿಧಾನದಂತೆ ಇರುವಂತಹ ಆ ಚೈತನ್ಯ ಶಿವಸ್ವರೂಪವನ್ನು ಅರಿಯದೆ ಹೋಗಿ ಬೇರೆ ಎಲ್ಲೋ ಇದೆ ಶಿವ ಬೇರೆ ಎಲ್ಲೋ ಇದ್ದಾನೆ ಅನ್ನುವಂತಹ ಒಂದು ಭಾವಕ್ಕೆ ಒಳಗಾಗಿ ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ, ಸಾಯುಜ್ಯ ಎಂಬ ಪದವಿಗೆ ಒಳಗಾದರು. ಆದರೆ ನಿಮ್ಮ ಸಂಗನ ಬಸವಣ್ಣ ಬಂದು ಕಲ್ಯಾಣದಲ್ಲಿ ಮನೆಯ ಕಟ್ಟಿದಡೆ ಮರ್ತ್ಯಲೋಕವೆಲ್ಲವೂ ಭಕ್ತಿ ಸಾಮ್ರಾಜ್ಯವಾಯಿತು. ಇದು ಎಂತಹ ಮನೆ ಅಂದರೆ ಇದು ಮಹಾಮನೆ. ಈ ಮನೆಗೆ ತಲೆವಾಗಿ ಹೊಕ್ಕವರೆಲ್ಲರೂ ನಿಜಲಿಂಗ ಫಲವು ಪಡೆದರು. ಅವರು ಚತುರ್ವಿಧ ಫಲಕ್ಕೆ ಹೋಗಲಿಲ್ಲ, ಇಲ್ಲೇ ತಾವೇ ತಮ್ಮ ಸತ್ಯದ ನಿಲುವನ್ನ ಅರಿತುಕೊಂಡು ಆ ನಿಜಲಿಂಗದ ಫಲ ಅಂದ್ರೆ ಅರಿವು, ಆಚಾರ, ಅನುಭವವನ್ನ ಇಲ್ಲಿಯೇ ಪಡೆದು ಇಲ್ಲಿಯೇ ಸ್ವಯಲಿಂಗಿಗಳಾದರು. ಆದ್ದರಿಂದ ಆ ಗ್ರಹವ ನೋಡಬೇಕೆಂದು ನಾನು ಹಲವು ಕಾಲ ತಪಸ್ಸಿದ್ದೆನು. ಎಷ್ಟೋ ದಿವಸಗಳಿಂದ ನಾನು ಹೋಗಬೇಕು ಆ ಗ್ರಹಕ್ಕೆ, ಆ ಬಸವಣ್ಣನವರ ಮನೆಗೆ ಹೋಗಬೇಕು ಅಂತ ನಾನು ಕಾಯ್ಕೊಂಡಿದ್ದೆ. ಕಪಿಲಸಿದ್ಧ ಮಲ್ಲಿನಾಥ, ನಿಮ್ಮ ಶರಣ ಸಂಗನ ಬಸವಣ್ಣನ ಮಹಾಮನೆಗೆ ನಮೋ ನಮೋ ಎಂದು ಬದುಕಿದೆನು. ಅಂತಹ ಶರಣ ಸಂಗನ ಬಸವಣ್ಣನ ಮಹಾಮನೆಗೆ ಅಲ್ಲಮ ಪ್ರಭುದೇವರ ಜೊತೆಗೂಡಿ ಬಂದಂತಹ ಸಿದ್ದರಾಮೇಶ್ವರರು ನಮೋ ನಮೋ ಎಂದು ಬದುಕಿದೆನು ಅಂತ ಹೇಳ್ತಾರೆ. ಬದುಕಿದೆನು ಅಂದರೆ ಹುಟ್ಟು ಮತ್ತು ಸಾವು ಇವೆರಡನ್ನ ಮೀರಿ ನಾನು ಚೈತನ್ಯ ಸ್ವರೂಪನು, ನಾನು ಅಯೋನಿ ಸಂಭವ ಕಪಿಲಸಿದ್ಧ ಮಲ್ಲಿನಾಥ, ಅದು ನನ್ನ ಸ್ವರೂಪ ಎಂದು ತಿಳಿದಾಗ ಸಮಾಧಾನವಾಗಿ ನಾನು ಬದುಕಿದೆನು ಎನ್ನುವ ಉದ್ಗಾರ ಬರ್ತದೆ. ಭಕ್ತರು ಇರುವಂತಹ ಸ್ಥಳಕ್ಕೆ ಆಗಿನ ಕಾಲದಲ್ಲಿ ಮತ್ತು ಈಗಲೂ ಸಹ ಮನೆ ಅಂತ ಕರಿತೀವಿ. ಭವಿಗಳು ಇರುವ ಸ್ಥಳಕ್ಕೆ ಕೆಮ್ಮನೆ ಅಂತ ಕರೀತಾರೆ. ಮತ್ತು ಅರಿವೇ ಗುರುವಾದ ಬಸವಣ್ಣನವರ ಮನೆ, ಅದಕ್ಕೆ ಆಗ ಅರಿವಿನ ಮನೆ ಅಂತಲೂ ಸಹಿತ ಕರೀತಾ ಇದ್ರು. ಅರಿವಿನ ಮನೆ, ಮಹಾಮನೆ, ಸಂಗನ ಬಸವಣ್ಣನ ಮಹಾಮನೆ, ಕೂಡಲ ಸಂಗಯ್ಯನ ಮಹಾಮನೆ, ಇಂಥ ಅನೇಕ ಹೆಸರುಗಳಿಂದ ಕರೀತಾ ಇದ್ರು. ಇದು ನಿಜಲಿಂಗ ಫಲವನ್ನ ಪಡೆಯುವ ಬಗೆ. ಆದರೆ ಅಲ್ಲಿದೆ ನಮ್ಮನೆ, ಇಲ್ಲಿಗೆ ಬಂದೆ ಸುಮ್ಮನೆ ಎನ್ನುವ ಪುರಂದರದಾಸರು ಇಹಲೋಕವನ್ನ, ಈ ಕರ್ತಾರನ ಕಮ್ಮಟವನ್ನ ಸುಮ್ಮನೆ ಅಂತ ಕರೀತಾರೆ. ಅಂದರೆ ಅವರಿಗೆ ಅವರ ನಿಜವಾದ ಮನೆ ಇರುವುದು ಅಲ್ಲಿ, ಅಂದರೆ ವೈಕುಂಠದಲ್ಲಿ, ಇಲ್ಲಿಗೆ ಬಂದಿರುವುದು ಸುಮ್ಮನೆ. ಮತ್ತು ಈ ಲೋಕವನ್ನು ದಾಸರು ಹೇಳ್ತಾರೆ, ಕದ ಬಾಗಿಲು ಇರಿಸಿಹ ಕಳ್ಳ ಮನೆ ಇದು, ಮುದದಿಂದ ಲೋಲ್ಯಾಡೋ ಸುಳ್ಳು ಮನೆ, ಇದಿರಾಗಿ ವೈಕುಂಠವಾಸ ಮಾಡುವಂಥ ಪದ್ಮನಾಭನ ದಿವ್ಯ ಬದುಕು ಮನೆ. ಈ ಕರ್ತಾರನ ಕಮ್ಮಟವನ್ನ ಸುಳ್ಳು ಮನೆ ಎನ್ನುವುದು ದ್ವೈತ ಭಕ್ತಿಯಲ್ಲಿ ಇರುವಂತಹ ದಾಸರಿಗೆ ಅದು ಸಹಜ. ಏಕೆಂದರೆ ದೇವರು ಈ ಲೋಕದಲ್ಲಿ ಇಲ್ಲ, ಇಲ್ಲಿ ಕೇವಲ ಅವತಾರವನ್ನ ಎತ್ತುತ್ತಾನೆ. ಬಂದು ಇಲ್ಲಿ ಕೆಲವು ಕಾಲ ಇದ್ದು ಇಲ್ಲಿನ ಸೋಕಾಲ್ಡ್ ಕೆಲವು ಸಮಸ್ಯೆಗಳು ಅವುಗಳನ್ನು ಪರಿಹರಿಸಿ ಮತ್ತೆ ವಾಪಸ್ ಅಲ್ಲಿಗೆ ಹೋಗ್ತಾನೆ ಅನ್ನುವಂತಹ ಭಾವದಲ್ಲಿ ಬರೆದಂತಹದ್ದಿದು. ಆ ದೇವ ಯಾವ ರೀತಿಯಲ್ಲಿ ಸುಮ್ಮನೆ ಬಂದು ಹೋಗ್ತಾನೋ ಅದೇ ರೀತಿಯಲ್ಲಿ ದಾಸರು ಸಹಿತ ಇದನ್ನು ಸುಮ್ಮನೆ ಅಂತ ಕರೀತಾರೆ. ಆದರೆ ಬಸವಾದಿ ಶರಣರಿಗೆ ಇಲ್ಲಿ ಬರುವುದು ಸುಮ್ಮನೆ ಅಲ್ಲ, ಇದು ಕರ್ತಾರನ ಕಮ್ಮಟ. ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವವರು, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ ಕೂಡಲ ಸಂಗಮ ದೇವ. ಬಸವಾದಿ ಶರಣರದು ತಮ್ಮ ಸ್ವಂತ ಅನುಭವದ ಮೇಲೆ ಕಂಡುಕೊಂಡಂತಹ ಸತ್ಯದ ಮಾತುಗಳಿವು. ಅಲ್ಲಿರುವುದು ದ್ವೈತ ಸಿದ್ಧಾಂತದ ಮಾತುಗಳು. ಬಸವಾದಿ ಶರಣರು ಯಾವುದೇ ಸಿದ್ಧಾಂತಗಳನ್ನು ಹೇಳಿದವರಲ್ಲ. ದ್ವೈತ ದ್ವೈತವ ನುಡಿಯರು ಅಂತ ಹೇಳ್ತಾರೆ. ಮತ್ತೆ ಬರಿಯ ಮಾತಿನ ಮಾಲೆಯಲ್ಲಿ ಏನಹುದು ಅಂತ ಬಸವಣ್ಣವ್ರು ಕೇಳ್ತಾರೆ ಒಂದು ವಚನದಲ್ಲಿ. ಮತ್ತೆ ಅದ್ವೈತವ ನುಡಿದು ಅಹಂಕಾರಿಯಾದಿನಯ್ಯ, ಶೂನ್ಯವ ನುಡಿದು ಸುಖ ದುಃಖಕ್ಕೆ ಗುರಿಯಾದಿನಯ್ಯ, ಬ್ರಹ್ಮವ ನುಡಿದು ಭ್ರಮಿತಕ್ಕೆ ಒಳಗಾದಿನಯ್ಯ, ಗುಹೇಶ್ವರ ನಿಮ್ಮ ಶರಣ ಸಂಗನ ಬಸವಣ್ಣನ ಶ್ರೀಪಾದವ ಕಂಡು ಸದ್ಭಕ್ತನಾದಿನಯ್ಯ ಅಂತ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಬಸವಣ್ಣನವರು ಸತ್ಯವನ್ನು ಕೊಂಡು ಸತ್ಯದಲ್ಲಿ ಇದ್ದಂತಹವರು ಸತ್ಯಶರಣರು. ಇದುವರೆಗೆ ನೋಡಿದಂತಹ ವಚನಗಳಿಂದ ನಮಗೆ ಗೊತ್ತಾಗಿರುವುದೇನೆಂದರೆ, ಮಹಾಮನೆ ಅಂದರೆ ಅನುಭವ ಮಂಟಪ, ಶಿವಮನೆ ಅನುಭವ ಗೋಷ್ಠಿ ನಡೆಯುವಂತಹ ಸ್ಥಳ, ಬಸವಣ್ಣನವರ ಅರಿವಿನ ಮನೆ ಅಂತ ಗೊತ್ತಾಯಿತು.